Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ರೋಲ್ ಕಾಲ್ ಮಾಡುವ ದಲಿತರಿಗೆ ಭಯ ಪಡುವ ಶಾಸಕ ನಾನಲ್ಲ ಎಂದು ಸರ್ಕಾರಿ ಕಾರ್ಯಕ್ರಮವೊಂದರಲ್ಲಿ ಎಸ್ಎನ್ ಸುಬ್ಬಾರೆಡ್ಡಿ ಅವರು ದಲಿತರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಈ ಕುರಿತು Bagepalli ತಾಲೂಕಿನ ದಲಿತ ಮುಖಂಡರು ಎಸ್ಎನ್ ಸುಬ್ಬಾರೆಡ್ಡಿ ಅವರು ದಲಿತರಿಗೆ ಕ್ಷಮೆಯಾಚಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಭೂಮಿಯನ್ನು ದಕ್ಕಿಸುವುದು.
Bagepalli ಪಟ್ಟಣದ ಪತ್ರಕರ್ತರ ಭವನದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸುದ್ದಿಗೋಷ್ಠಿ ಆಯೋಜಿಸಿ ಪಾತಪಾಳ್ಯದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ದಲಿತರು ರೋಲ್ ಕಾಲ್ ಮಾಡುವವರು ದಲಿತರ ಬೆದರಿಕೆಗಳಿಗೆ ನಾನು ಭಯ ಪಡುವವನಲ್ಲ ಎಂದು ಶಾಸಕ ಸುಬ್ಬಾರೆಡ್ಡಿ ನೀಡಿರುವ ಹೇಳಿಕೆಯನ್ನ ದಲಿತ ಸಂಘಟನೆಗಳ ಒಕ್ಕೂಟ ಖಂಡಿಸುತ್ತಿದ್ದು, ಸಾರ್ವಜನಿಕವಾಗಿ ದಲಿತರಿಗೆ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದ್ದಾರೆ. ದಲಿತ ಮುಖಂಡ ಚಿನ್ನ ಪೂಜಪ್ಪ ಮಾತನಾಡಿ, Bagepalli ಕ್ಷೇತ್ರದ ದಲಿತರ 80% ಮತಗಳನ್ನು ಪಡೆದಿರುವ ಸುಬ್ಬಾರೆಡ್ಡಿ ಮೂರನೇ ಅವಧಿಗೆ ಶಾಸಕರಾಗಿದ್ದಾರೆ. ಅಂತಹ ದಲಿತರ ಮತಗಳಿಂದ ಶಾಸಕರಾಗಿರುವ ನೀವು ಸರ್ಕಾರಿ ಜನಸ್ಪಂದನ ಕಾರ್ಯಕ್ರಮದ ವೇದಿಕೆಯಲ್ಲಿ ದಲಿತರು ರೋಲ್ ಕಾಲ್ ಮಾಡುವವರು ರೋಲ್ ಕಾಲ್ ದಲಿತರ ಬೆದರಿಕೆಗಳಿಗೆ ನಾನು ಹೆದರುವುದಿಲ್ಲ ಎಂದು ದಲಿತರ ಬಗ್ಗೆ ಕೀಳಾಗಿ ಮಾತನಾಡುವ ಅವಶ್ಯಕತೆ ಏನಿದೆ ಎಂದು ಶಾಸಕ ಸುಬ್ಬಾರೆಡ್ಡಿಯನ್ನ ಪ್ರಶ್ನಿಸಿದ್ದಾರೆ.
ಸುಮಾರು 4 ದಶಕಗಳ ಇತಿಹಾಸವಿರುವಂತಹ ಒಂದು ಸಂಘ ಸಂಸ್ಥೆ. ಇದರಿಂದ DSSನಿಂದ ಹಲವಾರು ಸಮಾಜ ಪರವಾದಂತಹ ತುಳಿತಕ್ಕೆ ಒಳಗಾದವರ ಪರವಾಗಿ ಹಲವಾರು ಹೋರಾಟಗಳನ್ನು ನಡೆಸಿಕೊಂಡು ಅವರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಸುಮಾರು 40 ವರ್ಷಗಳಿಂದ 70ರ ದಶಕದಿಂದ ಈಚೆಗೆ ಬೆಳೆದು ಬಂದಂತಹ ದಲಿತ ಸಂಘರ್ಷ ಸಮಿತಿ ಹಲವಾರು ಭೂ ಹೋರಾಟಗಳ
70ರ ದಶಕದಲ್ಲಿ ಪ್ರಾರಂಭ ಆದಂಥ ದಲಿತ ಚಳುವಳಿಗೆ ತನ್ನದೇ ಆದಂತಹ ಚಾರಿತ್ರಿಕ ಹಿನ್ನೆಲೆ ಇದೆ. ದಲಿತ ಚಳುವಳಿ ಈ ನಾಡಿನಲ್ಲಿ ಇಲ್ಲವಾಗಿದ್ದರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ನ್ಯಾಯ ಸಿಗುವಂಥದ್ದು ಕೇವಲ ಭ್ರಮೆ ಆಗಿತ್ತು. ಬೀದರ್ನಿಂದ ಹಿಡಿದು ಬೆಂಗಳೂರುವರೆಗೂ ಅನೇಕ ಜನ ಅಖಂಡ Kolar Chikkaballapur ಜಿಲ್ಲೆಯ ಯಶಸ್ವಿ ನಾಯಕರು ಏನು ದಲಿತ ಚಳುವಳಿಯನ್ನು ಕಟ್ಟಿರ್ತಕ್ಕಂಥ Chintamani ದಿವಂಗತ ಎನ್ ಶಿವಣ್ಣ ಹಾದಿಯಾಗಿ ಗಡ್ಡ ವೆಂಕಟೇಶ್ ಅವರಾಗಿರ್ಬೋದು, ಎನ್ ಮುನ್ಸಾಮಣ್ಣ ಅವರಾಗಿರ್ಬೋದು, ಈ ರೀತಿಯಾಗಿ ರಾಜ್ಯದ ಅನೇಕ ಜನ ಹೋರಾಟದ ಫಲವಾಗಿ ಇವತ್ತು ದಲಿತ ಚಳುವಳಿಯಿಂದ ಸಮಾಜದ ಶೋಷಿತರಿಗೆ ಇವತ್ತು ನ್ಯಾಯವನ್ನು ಸಿಕ್ಕಿದೆ ಅಂತ ಹೇಳಿದ್ರೆ ಇವತ್ತು ದಲಿತ ಚಳುವಳಿಯಿಂದ ಮಾತ್ರ ಸಿಕ್ಕಿದೆ ಅನ್ನೋ ಮಾತನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೇನೆ.
ಹುಟ್ಟಿ ಬೆಳೆದು ಇದೇ ತಾಲೂಕು ಆಗಿ ಸ್ವಗ್ರಾಮದವರು ಸ್ವಂತ Bagepalli ತಾಲೂಕವರೇ ಆಗಿ ನೀವು ಶಾಸಕರಾಗಿ ಇವತ್ತು ದಲಿತರ ಬಗ್ಗೆ ಉದಾರವಾಗಿ ಉದ್ದೇಶೀನವಾಗಿ ಮಾತಾಡ್ತೀರಾ ಅಂದ್ರೆ ಎಷ್ಟು ದಲಿತರ ಮೇಲೆ ನಿಮಗೆ ಪ್ರೀತಿ ವಿಶ್ವಾಸ ಇದೆ ಅನ್ನೋದು ನಿಮ್ಮ ನಡತೆಯಿಂದ ಇವತ್ತು ಗೊತ್ತಾಗ್ತದೆ. ನೀವೇನಾದರೂ ದಲಿತರನ್ನ ಹೀನಾಯವಾಗಿ ಮಾತಾಡಿದ್ದೀರಾ, ಅದನ್ನು ಮಾತು ಏನಾದರೂ ಕ್ಷಮಾಪಣೆ ಕೋರ್ಲಿಲ್ಲ ಅಂದ್ರೆ ನಾವು ನಮ್ಮ ರಾಜ್ಯ ಮಟ್ಟದ ನಾಯಕರಿದ್ದಾರೆ, ಅವ್ರಿಗೆ ಆಗಲೇ ವಿಚಾರ ತಿಳಿಸಿದ್ದೀವಿ. ಈಗ ಫೇಸ್ಬುಕ್ಕು ಇವೆಲ್ಲ ವಾಟ್ಸಪ್ ಎಲ್ಲ ಜಾಲತಾಣ ಫಾಸ್ಟ್ ಇದೆ. ನಾವು ಆಗಲೇ ಆಲ್ರೆಡಿ ಈಗ ಹಿರಿಯ ಮುಖಂಡರನ್ನ ರಾಜ್ಯ ನಾಯಕರನ್ನ ಮಾತಾಡಿದ್ದೀವಿ. ನಾವು ಮುಂದಿನ ನೀವೇನಾದ್ರೂ ಕ್ಷಮಾಪಣೆ ಕೋರಲಿಲ್ಲ ಅಂದರೆ ನಾವು ಮುಂದಿನ ತಿಂಗಳು ಮಾನ್ಯ ಸಿದ್ದರಾಮಯ್ಯ ಅವ್ರ ಹತ್ರ ಈ ಸಿಡಿ ತಗೊಂಡೋಗಿ ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಇವತ್ತು ನೀವು Bagepalli ಯಲ್ಲಿ ಮಾತಾಡ್ತೀರಾ, ನಾಳೆ 2.5 ವರ್ಷ ಆದಮೇಲೆ ನಿಮಗೆ ಮಂತ್ರಿಗಿರಿ ಕೊಡ್ಬೋದು. ಮೂರನೇ ಸಲ ಶಾಸಕರಾಗಿದ್ದೀರಾ ನೀವು. ಮಂತ್ರಿಗಿರಿ ಕೊಟ್ಟಾಗ ಇಡೀ ರಾಜ್ಯ ಎಲ್ಲ ಸುತ್ತಾಡಬೇಕು. ಇಡೀ ರಾಜ್ಯ ನಮ್ಮ DSS ಕಾರ್ಯಕರ್ತರಿದ್ದಾರೆ, ದಲಿತ ಮುಖಂಡ.
ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ Guluru Lakshminarayana, Jayanth, Nagappa, N Narayanaswamy, Sai, D Eshwarappa, Gangulamma, Rajappa, Venkatesh, Eshwar, Ramadevi, NE Venkatesh, Anjinappa, Hosahudya Krishnappa ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಮಾಜಿ ಸಚಿವ ಶ್ರೀರಾಮುಲು ವಿರುದ್ಧ ಮಾತನಾಡುತ್ತಿರುವ ಶಾಸಕ ಜನಾರ್ದನ ರೆಡ್ಡಿ ಅವರ ವಿರುದ್ಧ ರಾಜ್ಯದಾದ್ಯಂತ ಚಳವಳಿಗಳನ್ನು ರೂಪಿಸಲಾಗುವುದು ಎಂದು ವಾಲ್ಮೀಕಿ ಸಮುದಾಯದ chelur ತಾಲೂಕಿನ ಮುಖಂಡರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಶ್ರೀರಾಮನಿಗೆ ಜಯವಾಗಲಿ, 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 ಶ್ರೀರಾಮನಿಗೆ ಜಯವಾಗಲಿ.
ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮುದಾಯದ ಮುಖಂಡರು, ನಮ್ಮ ಸಮಾಜದ ನಾಯಕನಿಗೆ ಅನ್ಯಾಯವಾದರೆ ಪಕ್ಷಾತೀತವಾಗಿ ಹೋರಾಟ ಮಾಡಲಾಗುವುದು, ರೆಡ್ಡಿ ನಾಯಕ ಸಮಾಜದ ಜನರ ಕ್ಷೇಮ ಕೋರಬೇಕು ಎಂದು ಆಗ್ರಹಿಸಿದ್ದಾರೆ. ವಾಲ್ಮೀಕಿ ಸಮುದಾಯದಲ್ಲಿ ಮಾಸ್ ಲೀಡರ್ ನಾಯಕನಾಗಿದ್ದ ನಮ್ಮ ನಾಯಕನಿಗೆ ಅವಮಾನಿಸಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ರಾಜಕೀಯ ಭವಿಷ್ಯ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ವಾಲ್ಮೀಕಿ ಮುಖಂಡರು ಮಾತನಾಡಿ, ಜನಾರ್ದನ ರೆಡ್ಡಿ ಕ್ಷಮೆ ಕೇಳಬೇಕು, ಅದು ಸಫಲವಾಗದಿದ್ದರೆ ರಾಜ್ಯದಾದ್ಯಂತ ಚಳವಳಿ ರೂಪಿಸುತ್ತೇವೆ, ಅಭಿಯಾನ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ವಾಲ್ಮೀಕಿ ಜನಾಂಗದ ಬಳ್ಳಾರಿ ಶ್ರೀರಾಮುಲು ಅಂತ ಉನ್ನತ ಸ್ಥಾನದಲ್ಲಿದ್ದು ಅವರು CL ಮೀಟಿಂಗಲ್ಲಿ ನಮ್ಮ ಕುಲಬಾಂಧವರಿಗೆ ಸ್ವಲ್ಪ ಕಷ್ಟದಿಂದ ಇದು ಮಾತಾಡಿರುವುದರಿಂದ ನಾವೆಲ್ಲರೂ ಕರ್ನಾಟಕದಲ್ಲಿದ್ದ ವಾಲ್ಮೀಕಿ ಜನಾಂಗದ ಎಲ್ಲರೂ ನಾವು ಪ್ರೆಸ್ ಮೀಟ್ ಮಾಡಿ chelur ವತಿಯಿಂದ ನಾವು ಉಗ್ರ ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಅವರಿಗೆ ತೊಂದರೆ ಕೊಟ್ಟಲ್ಲಿ ನಾವು ನಮ್ಮ ಜನಾಂಗದ ಪರವಾಗಿ ನಾವೆಲ್ಲಿ ಎಲ್ಲಿಗೆ ಹೋಗಬೇಕಾದ್ರೂ ನಾವು ಸಿದ್ಧವಾಗಿರ್ತೀವಿ. ಮತ್ತು ನಮ್ಮ ಜನಾಂಗದಲ್ಲಿ ನಾವು ಏನೇ ತೊಂದರೆಗಳಾದರೂ ಅವರಿಗೆ ಒಂದು ಇದು ಮಾಡಬೇಕು ಅಂತ ನಮ್ಮ ಜನಾಂಗದ Bagepalli ತಾಲೂಕು chelur ತಾಲೂಕಿನಿಂದ ನಾವು ಗಲಾಟೆಗೆ ಹೋರಾಟ ಸಿದ್ಧಿದ್ದೀವಿ ಅಂತ ಇಲ್ಲಿ ನನಗೆ ಸುದ್ದಿದ್ವಿ.
ಈ ಸಂದರ್ಭದಲ್ಲಿ ಶ್ರೀರಾಮುಲು ಸ್ವಾಭಿಮಾನ ಬಳಗ ಮುಖಂಡರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi TV. ಹದಿಹರೆಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂಬ ಗೋಜಿಗೆ ಹೋಗದೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಕೊಂಡು ತಾನು ಹುಟ್ಟಿದ ಊರಿಗೆ ಹೆಸರನ್ನ ತಂದು ಒಳ್ಳೆಯ ಕೀರ್ತಿಯನ್ನ ಸಂಪಾದಿಸಿ ತಂದೆ ತಾಯಿಗೆ ಹೆಸರನ್ನ ತರಬೇಕು ಎಂದು ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ ಅವರು ಹೇಳಿದ್ದಾರೆ. ಹದಿಹರೆಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ತಮ್ಮ ಜೀವನ ಹಾಳು ಮಾಡಿಕೊಳ್ಳಬೇಡಿ, ಚೆನ್ನಾಗಿ ವಿದ್ಯಾವಂತರಾಗಬೇಕು ಎಂದು ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ ತಿಳಿಸಿದ್ದಲ್ಲದೆ, ಅವರು ಶನಿವಾರ ತಾಲೂಕಿನ ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಆಶ್ರಯದಲ್ಲಿ ಪ್ರೇರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಓದಿ ಆಟವಾಡುವ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮಕ್ಕೆ ಅವಕಾಶ ನೀಡದೆ ಪರೀಕ್ಷೆಗಳಲ್ಲಿ ಚೆನ್ನಾಗಿ ಓದಿ ಉತ್ತಮ ಅಂಕಗಳನ್ನು ಪಡೆಯಬೇಕು. ಪರೀಕ್ಷೆ ಎಂದರೆ ಮಕ್ಕಳಿಗೆ ಭಯ. ಆ ಭಯವನ್ನ ಹೋಗಲಾಡಿಸಲು ಪ್ರೇರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿ ಧೈರ್ಯ ತುಂಬುವ ಕೆಲಸವನ್ನ ಪ್ರತಿ ಹೋಬಳಿ ಕೇಂದ್ರಗಳಲ್ಲಿ ಮಾಡಲಾಗುತ್ತಿದೆ. ರೈತ ಮಗನಾಗಿರುವ ನಾನು ನನ್ನ ಸ್ವಗ್ರಾಮ ಚಿನ್ನಕಾಯಿಲಪಲ್ಲಿ ಗ್ರಾಮದಿಂದ 3 ಕಿಲೋಮೀಟರ್ ದೂರದ ಗೂಳೂರಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗೆ ಚಪ್ಪಲಿ ಇಲ್ಲದೆ ಬರಬೇಕಾದ್ರೆ ಯಾವುದೇ ವಾಹನ ಸೌಲಭ್ಯವಿರಲಿಲ್ಲ. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 77 ವಿದ್ಯಾರ್ಥಿಗಳು, ಈ ಪೈಕಿ ಉತ್ತೀರ್ಣರಾದ 7 ವಿದ್ಯಾರ್ಥಿಗಳು ಮಾತ್ರ ಇದ್ದೆವು. ಅದರಲ್ಲಿ ನಾನು ಸಹ ಉತ್ತೀರ್ಣರಾಗಿದ್ದೆ ಎಂದು ಹೇಳಿದ್ದಾರೆ.
ಶಾಲೆಗೆ ಬಂದಿದ್ದೀನಿ, 4:30ಗೆ ನಾನು ಮನೆಗೆ ಹೋಗ್ಬೇಕಷ್ಟೇ ನನ್ನ ಡ್ಯೂಟಿ. ನಮ್ಮ ಅಪ್ಪ ಅಮ್ಮ ಸ್ಕೂಲಿಗೆ ಕಳ್ಸಿದ್ರೆ ನಾನು ಬಂದಿದ್ದೀನಿ. ಇದಿದ್ರೆ ಜೀವನದಲ್ಲಿ ಉದ್ಧಾರ ಆಗೋದೇ ಇಲ್ಲ. ನಿಮ್ಗೆ ಆ ಏಕಾಗ್ರತೆ, ಆ ಶಿಕ್ಷಣದಲ್ಲಿ ಆ ಏಕಾಗ್ರತೆ ಇರಬೇಕು. ಎಂಥ ವಾತಾವರಣ ಈ ಸ್ಕೂಲ್ ನೋಡಿದ್ರೆ ಖುಷಿ ಆಗುತ್ತೆ. ನೀವೆಲ್ಲ ಒಂದು ಪುಸ್ತಕ ತಗೊಂಡು ಮರದ ಕೆಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ, ಒಂದು ಸಬ್ಜೆಕ್ಟ್ ನೀವು ಸ್ವಲ್ಪ ಹೊತ್ತು ಹೋದ್ರೆ ಹಂಗೆ ತಲೆಯಲ್ಲಿ ಫೀಡ್ ಆಗುತ್ತೆ. ಅಂಥ ವಾತಾವರಣ ಇಲ್ಲಿದೆ. ನಾವೆಲ್ಲ ನಮ್ಮ ಹೊಲಗಳಲ್ಲಿ ಒಂದು ನಿಮಿಷ ವಿದ್ಯಾರ್ಥಿಗಳು ಇನ್ನು 5 ನಿಮಿಷಕ್ಕೆ ಮುಗಿಸಿ ದಯವಿಟ್ಟು ಕೇಳ್ರಿ. ನೀವು ಈಗಲೂ ನಿಮ್ಮ ನಿಮ್ಮ ಮಾತನಾಡ್ತಾ ಇದ್ರೆ ನಾವು ಬಂದು ಪ್ರಯೋಜನ ಆಗಲ್ಲ. ಈಗ ನಾವು ಅಷ್ಟೇ, ನಮ್ಗಿಂತ ಶಾಲೆಗಳಲ್ಲಿ ಇಂಥ ವಾತಾವರಣ ಇರಲಿಲ್ಲ. ಬುಕ್ ತಗೊಂಡು ನಮ್ಮ ಹೊಲಗಳಿಗೆ ಹೋಗ್ತಾ ಇದ್ವಿ, ಮರದ ಕೆಳಗೆ ಕುಡ್ಕೊಂಡು ಓದ್ತಾ ಇದ್ವಿ. ಇವತ್ತು ನಾವು ಮನೆಯಿಂದ ಹೋಗುವಾಗ ನಾನು ಲೆಕ್ಕಾಚಾರ ಹಾಕೊಂಡು ಹೋಗ್ತಿದ್ದೆ, ಇವತ್ತು ನಾನು ಈ 5 ಲೆಸನ್ ಮುಗಿಸ್ಬಿಟ್ಟೆ ಮನೆಗೆ ವಾಪಸ್ ಬರಬೇಕು ಅಂತ. ಆ ಥರ ಚಾಲೆಂಜ್ ಆಗಿ ತಗೊಳ್ತಾ ಇದ್ದೆ, ಓದ್ತಾ ಇದ್ದೆ. ಯಾಕೆ ನಮ್ಗೆ ಆ ಕಷ್ಟ ಇತ್ತು, ಹಂಗೆ ಓದ್ತಾ ಇದ್ವಿ. ನಮ್ಮ ತಾಯಿ ತಂದೆ ಅನೇಕ ಕನಸುಗಳು ಕಂಡಿರ್ತಾರೆ, ನಿಮ್ ಜ್ಞಾಪಕ ಇರಲಿ. ನೀವು ಇವತ್ತು ಇಲ್ಲಿ ಶಾಲೆಗೆ ಬಂದಿದ್ರೆ ಆ ಕಡೆ ನಿಮ್ಮ ಪೇರೆಂಟ್ಸ್ ಇದ್ದಾರೆ, ನಿಮ್ಮ ಪೇರೆಂಟ್ಸ್ ಜ್ಞಾಪಕ ಮಾಡ್ಕೊಳ್ಳಿ. ನಿಮ್ಮ ಜೊತೆಯಲ್ಲಿ ಒಂದು ಮಗು SLC pass ಆಗುತ್ತೆ, ಅವ್ರ ಮಗಳು ಆಗಲ್ಲ ಅಂದಾಗ ಬೇರೆಯವ್ರಿಗೆ ಹೇಳಕ್ಕಾಗಲ್ಲ, ಮನೆಯಲ್ಲಿ ಸುಮ್ಮನೆ ಇರಕ್ಕಾಗಲ್ಲ. ಈ ಗಂಡಸರು ಹೆಂಗಂದ್ರೆ ಮನೆಯಲ್ಲಿ ಎಲ್ಲಾರು, ನಾನು ಪಾಪ ನಿಮ್ಮನ್ನು ಅಂತ ಮಾತನಾಡ್ತಾ ಇಲ್ಲ, ಗಂಡಸರು ಹೆಂಗಂದ್ರೆ ಫೈಲ್ ಆದ್ಮೇಲೆ ಹೆಂಡತಿನ ಬೈತಾರೆ, ಮಗುನ್ ಬೈತಾರೆ. ಆ ಎಲೆಕ್ಷನ್ ಆ ಒಂದು ಎಕ್ಸಾಮ್ ಮೊದಲು ಒಂದು ದಿವಸನೂ ಅವ್ರನ್ನ ಮಾತನಾಡಲ್ಲ.
ಅವರು ಅದೇ ಕೆಲಸ ಎಕ್ಸಾಮ್ ಮೊದಲು ನೀನು ಕ್ಲಾಸ್ಗೆ ಹೋಗ್ತಾ ಇದ್ದಿಲ್ಲ, ಏನು ಓದಿದ್ದೀಯಾ, ಏನು ಇವತ್ತು ನೀನು ಸ್ಟಡಿ ಮಾಡಿದ್ದೆ, ಯಾವ ಟೆಸ್ಟ್ ಕೊಟ್ಟಿದ್ರು, ಈ ಡೀಟೇಲ್ಸ್ ಆತ ಎನ್ಕ್ವೈರಿ ಮಾಡ್ತಾರೆ, ಖಂಡಿತವಾಗ್ಲೂ ನೀವು ಪಾಸ್ ಆಗ್ತಾ ಇದ್ದೀರಿ. ಹಂಗೆ ಮಾಡಲ್ಲ ನಮ್ಮ ಪೇರೆಂಟ್ಸು. ಫೈಲ್ ಆದ್ಮೇಲೆ ಮನೆಗೆ ಬಂದ್ಮೇಲೆ ಮಗುನೂ ಬೈದೆ, ಹೆಂಡ್ತಿನೂ ಬೈದೆ, ಇರೋರ್ನೆಲ್ಲ ಬೈದೆ, ನೀನೇನು ಕೆಲಸ ಮಾಡಿದ್ರೆ ಮಗು ಫೈಲ್ ಆಗ್ಬಿಟ್ಟಿದೆ ಅಂತ. ಇದು ಸರಿಯಲ್ಲ. ನೀವು ಈಗಲಿಂದ ರೆಡಿಯಾಗಿ ನಿಮ್ಮ ಮಗು ಪಾಸ್ ಆಗ್ಬೇಕು. ನಮ್ಮ ತಾಯಿ ಪಾಪ ಅನಕ್ಷರಸ್ಥ. ನಮ್ಮಮ್ಮ 1ನೇ ಕ್ಲಾಸ್ 2ನೇ ಕ್ಲಾಸ್ ಬಿಟ್ಟು ಓದಿರ್ಲಿಲ್ಲ ನಮ್ಮಮ್ಮ. ನಾನು ಪಾಸ್ ಆದಾಗ ನಾನು ಮೊನ್ನೆ ಮಾತನಾಡ್ತಾ ಇದ್ದೆ, ಈ ಕಡಲೆ ಬೀಜ ಬಿತ್ತನೆ ಬಿಡೋ ಸಮಯ, ಅದನ್ನು ಬಿಡಿಸ್ತಾ ಇದ್ರು ಬಿತ್ತನೆ. ಆ ಟೈಮಲ್ಲಿ ಎಲ್ಲಾರ ಮನೆಗಳಲ್ಲೂ ಕಡಲೆಕಾಯಿ ಹಾಕೊಂಡು ಆ ಕೆಲಸ ಮಾಡ್ತಾ ಇದ್ರು. ನಾನು ಪಾಸ್ ಆಗಿದಾಗ ನಮ್ಮ ತಾಯಿ ಮನೆ ಮನೆಗೆ ಹೋಗ್ಬಿಟ್ಟು ಹೇಳ್ಕೊಂಡು, ನನ್ನ ಮಗ SSLC pass, ನನ್ನ ಮಗ SSLC pass ಅಂದ್ರೆ ಆ ತಾಯಿಗೆ ಅಷ್ಟು ಖುಷಿ ಇತ್ತು. ನೀವು ಪಾಸ್ ಆದಾಗ ನಿಮ್ಮ ತಾಯಿಗೆ ಅಷ್ಟೇ ಖುಷಿ ಇರುತ್ತೆ, ಜ್ಞಾಪಕ ಇಟ್ಕೊಳ್ರಿ. ನೀವೀಗ ಮಾಡುವಂಥ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋ ಕೆಲಸದಿಂದ ನಿಮ್ಮ ಜೀವನನೇ ಹಾಳಾಗುತ್ತೆ. SSLC ಅನ್ನೋದು ಅದು ಪ್ರಮುಖ ಘಟ್ಟ, ಜ್ಞಾಪಕ ಇಟ್ಕೊಳ್ರಿ.
ಈ ಸಂದರ್ಭದಲ್ಲಿ Manisha S Patri, BEO N Venkateshappa, ಕ್ಷೇತ್ರದ ಸಮನ್ವಯಾಧಿಕಾರಿ ಆರ್ ವೆಂಕಟೇಶಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ನರಸಿಂಹಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ಎಸ್ ರಮೇಶ್ ಬಾಬು, ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ, ಸಾಕ್ಷರತಾ ಸಮನ್ವಯಾಧಿಕಾರಿ ಎನ್ ಶಿವಪ್ಪ, ಶಿಕ್ಷಕರಾದ YN Krishnakumar, KB Anjaneya Reddy, NN Sandhya, GV Chandrashekar, Varalakshmi, L Ravi, C Narayanaswamy, PN Narayanaswamy, Usha ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ನ್ಯಾಯಾಲಯದಲ್ಲಿ ಇತ್ಯರ್ಥಗೊಳ್ಳದ ಮೊಕದ್ದಮೆಗಳನ್ನು ಆದಷ್ಟು ಬೇಗ ಇತ್ಯರ್ಥಗೊಳಿಸುವ ಉದ್ದೇಶದಿಂದ ಮತ್ತು ಕಕ್ಷಿದಾರರಿಗೆ ಸಾಧ್ಯವಾದಷ್ಟು ಬೇಗ ನ್ಯಾಯ ಒದಗಿಸುವ ಉದ್ದೇಶದಿಂದ ಪ್ರತಿ ಹಂತದಲ್ಲೂ ರಾಷ್ಟ್ರೀಯ ಲೋಕ್ ಅದಾಲತ್ ಅನ್ನ ಹಮ್ಮಿಕೊಳ್ಳಲಾಗುತ್ತಿದೆ. ಮಾರ್ಚ್ 8ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಅನ್ನ ಹಮ್ಮಿಕೊಳ್ಳಲಾಗುತ್ತಿದೆ. ಇದರ ಸದುಪಯೋಗವನ್ನ ಸಾರ್ವಜನಿಕರೆಲ್ಲರೂ ಪಡೆದುಕೊಳ್ಳಬೇಕು ಎಂದು ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂತಹ ನಾಗವೇಣಿ ಅವರು ತಿಳಿಸಿದ್ದಾರೆ.
ಬಂದು ಇಲ್ಲಿ ಇದು ಕ್ಲಿಯರ್ ಮಾಡ್ಬೋದು ಏನೇ ಆಗಲಿ.
ಲೋಕ್ ಅದಾಲತ್ ಕೈಗೊಳ್ಳುವ ಸಲುವಾಗಿ ನ್ಯಾಯಾಲಯದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ್ದಾರೆ. ನ್ಯಾಯಾಲಯದ ಮೇಲಿನ ಹೊರೆ ಕಡಿಮೆಯಾಗುತ್ತದೆ. ಸಣ್ಣ ಪುಟ್ಟ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡರೆ ಇತರೆ ಮೊಕದ್ದಮೆಗಳನ್ನು ತೆಗೆದುಕೊಳ್ಳಲು ಅನುಕೂಲವಾಗುತ್ತದೆ. ಮೊಕದ್ದಮೆಗಳು ಕಡಿಮೆಯಾದಷ್ಟು ನ್ಯಾಯದಾನ ತ್ವರಿತವಾಗಿ ಸಿಗುತ್ತದೆ. ಲೋಕ್ ಅದಾಲತ್ಗಳಲ್ಲಿ ರಾಜಿ ಮೂಲಕ ಇತ್ಯರ್ಥ ಮಾಡಿಕೊಂಡರೆ ಜನರಿಗೂ ಒಳ್ಳೆಯದಾಗುತ್ತದೆ, ಸಮಾಜಕ್ಕೂ ಅನುಕೂಲವಾಗುತ್ತದೆ ಎಂದರು.
6 ಬ್ರಾಂಚಸ್ ಇಲ್ಲಿ Chintamani ತಾಲೂಕಿನಲ್ಲಿ. ರಫ್ಲಿ ನಮ್ಮೊಂದು 300 ಕೇಸ್ ಆದರೂ ಇದ್ದೇ ಇದೆ ಮೇಡಮ್. ಆ್ಯಕ್ಚುಲಿ ನನ್ನ ಬ್ರಾಂಚ್ ಇದ್ದ 150+ ಇದೆ. ತುಂಬ ಓಲ್ಡ್ ಬ್ರಾಂಚ್ ಇರೋದ್ರಿಂದ ಸ್ವಲ್ಪ ಚಿಕ್ಕ ಪುಟ್ಟ ಲೋನ್ಸ್ಗಳು ಹಾಗೆ ಇದ್ದಾವೆ. ಹಾಗೆ ಸರ್ವ್ ಮಾಡ್ತಾನೆ ಇದ್ದೇವೆ, ಬರ್ತಾ ಇದ್ದಾರೆ ಜನ, ನೋ ಡೌಟ್. ಈಗ ನಾನು ಬಂದು ಒಂದೂವರೆ ವರ್ಷದಲ್ಲಿ ಸುಮಾರು ಕೇಸ್ಗಳು 200 250+ ಸೆಟ್ಲ್ ಆಗಿದೆ. ಈ ಸಲನೂ ಒಂದು 150 ಟಾರ್ಗೆಟ್.
ಬಂದು ಇಲ್ಲಿ ಇದು ಕ್ಲಿಯರ್ ಮಾಡ್ಬೋದು ಏನೇ ಆಗಲಿ, ಯಾವುದೇ ಇದ್ರೂ ನಮ್ಗೆ ಕ್ಲಿಯರ್ ಆಗುತ್ತೆ.
ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಕಾರ್ಯದರ್ಶಿ RS Srinivas ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಬ್ಯಾಂಕ್ ವ್ಯವಸ್ಥಾಪಕರು ಉಪಸ್ಥಿತರಿದ್ದರು. ಬೆಳಗ್ಗೆಯಿಂದ ಸಂಜೆಯವರೆಗೂ ರೇಷ್ಮೆ ಗೂಡುಗಳನ್ನ ತಂದಿದ್ದ ರೈತರ ರೇಷ್ಮೆ ಗೂಡುಗಳನ್ನ ಅಧಿಕಾರಿಗಳು ತೂಕ ಹಾಕದೆ ಸರ್ವರ್ ಸಮಸ್ಯೆ ಇದೆ ಎಂದು ಹೇಳಿ ಸತಾಯಿಸುತ್ತಿದ್ದ ಅಧಿಕಾರಿಗಳ ವಿರುದ್ಧ ರೈತರು ತಮ್ಮ ಆಕ್ರೋಶಗಳನ್ನ ವ್ಯಕ್ತಪಡಿಸಿದ ಘಟನೆ Chintamani ನಗರ ಭಾಗದ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ನಡೆದಿದೆ. Chintamani ನಗರದ ಬಂಬು ಬಜಾರ್ ಸಮೀಪವಿರುವ ರೇಷ್ಮೆಗೂಡಿನ ಮಾರುಕಟ್ಟೆಗೆ ರೈತರು ಬೆಳಿಗ್ಗೆ ರೇಷ್ಮೆಗೂಡನ್ನ ಮಾರುಕಟ್ಟೆಗೆ ಮಾರಾಟ ಮಾಡಲು ತಂದಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ರೇಷ್ಮೆಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ರೈತರಿಗೆ ಸತಾಯಿಸುತ್ತಿದ್ದಾರೆ ಎಂದು ರೈತರಾದ ಲೋಕೇಶ್ ಮತ್ತಿತರರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ರೈತರು, ಬೆಳಿಗ್ಗೆ 6 ಗಂಟೆಗೆ ರೇಷ್ಮೆಗೂಡಿನ ಮಾರುಕಟ್ಟೆಗೆ ಗೂಡನ್ನ ಮಾರಾಟ ಮಾಡಲು ತಂದಿದ್ದು, ಅಧಿಕಾರಿಗಳು ಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ಹೇಳುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಮನಸ್ಸು ನಮ್ಮದು, ನಮ್ಮ ಹೆಸರು ಎಂ ರಮೇಶ್ ಗೌಡ. ನಾವು ಬೆಳಿಗ್ಗೆ 6 ಗಂಟೆಗೆ ಗೂಡು ತಗೊಂಬಂದ್ವಿ. ಟೆಕ್ನಿಕಲ್ ಪ್ರಾಬ್ಲಮ್ ಅಂತೇಳಿ ಸಾಯಂಕಾಲ 6 ಗಂಟೆ 7 ಗಂಟೆ ಆದರೂ ತೂಕ ಮಾಡ್ತಾಯಿಲ್ಲ. ಈ ಥರ ಅವ್ರು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡ್ತಾಯಿಲ್ಲ, ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಾಯಿಲ್ಲ DD. ಏನು ಸರ್ ಮಾಡೋದು ಇದಕ್ಕೆ ನಾವು?
6 ಲಾಟ್ ಬಂದಿದೆ, 8 ಲಾಟ್
8 ಲಾಟ್ ಇದೆ, 8 ಹಂಗೆ ಇದ್ದಾವೆ. ರೈತರು ಇಲ್ಲೇ ಇದ್ದಾರೆ, ಸುಮಾರು ಕಡೆ ದೂರ ಹೋಗ್ಬೇಕು, ಅವ್ರಿಗೆ ಹೋಗೋಕ್ಕೆ ಬಸ್ ಅನುಕೂಲ ಇಲ್ಲ. ಇಷ್ಟು ಟೈಮ್ ಆಗಿದೆ, ಏನು ಮಾಡೋದು ಈಗ ನಾವು ಅದಕ್ಕೆ?
ರೋಡಿನಲ್ಲಿ ನಾವು ಬೆಳಗ್ಗೆ 6 ಗಂಟೆಗೆ ಇಲ್ಲಿ ಮಾರುಕಟ್ಟೆಗೆ ಬಂದಿರುತ್ತೇವೆ. 6 ಗಂಟೆಯಿಂದ ಇವಾಗ ಸಾಯಂಕಾಲ 6 ಗಂಟೆ ಆದರೂ ತೂಕ ಆಗಿಲ್ಲ. ಅಧಿಕಾರಿಗಳು ಕೇಳಿದರೆ ಯಾರೂ ಸ್ಪಂದಿಸ್ತಾ ಇಲ್ಲ. ADS phone ಮಾಡಿದರೆ ಫೋನ್ ತೆಗಿತಾ ಇಲ್ಲ. ಈ ಥರ ನಮ್ಮ ಸಮಸ್ಯೆ ಇದೆ. ಫೋನ್ ಮಾಡಿ ಒಂದು ಸಾರಿ ಕೇಳಿದ್ರೆ ಫೋನ್ ತೆಗೆದ್ರು ಮತ್ತೆ ತೆಗೀಲಿಲ್ಲ. ಟೆಕ್ನಿಕಲ್ ಇಶ್ಯೂ ಇದೆ, ಅದರಿಂದ ಇವು ಅಧಿಕಾರಿಗಳು ಈ ಥರ ಹೇಳ್ತಾ ಇದ್ದಾರೆ. 6 ಗಂಟೆ ಆದರೂ ತೂಕ ಆಗಿಲ್ಲ. ಅವಾಗವಾಗ ಆಗ್ತಾನೇ ಇದೆ. ಇದ್ರ ಬಗ್ಗೆ ಯಾರೂ ಕ್ರಮನೇ ಕೈಗೊಳ್ತಾ ಇಲ್ಲ.
ಈಗ ನಿಮ್ಮದು ಮಾತ್ರ.
ಬೇರೆಯವ್ರದ್ದು ಆ ಥರನೇ ಆಗಿದೆ.
ಇನ್ನು ಇದರ ಬಗ್ಗೆ ಮಾಧ್ಯಮದವರು ಅಧಿಕಾರಿಗಳೊಂದಿಗೆ ರೈತರಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಸೂಕ್ತ ಉತ್ತರ ನೀಡದೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.